ಲೇ ಅನಿತಾ, ಅನಿತಾ, ಮಗ ಮನಿಕಂಡದೆ, ಬಾಗ್ಲೈಕ ಬಾ, ನಾನು ಗುಡಿಗೆ ಹೋಗ್ಬಿಟ್ಟು ಬರ್ತೀನಿ. ಅತ್ತಮ್ಮ ಅತ್ತಮ್ಮ, ಯಾವ ಗುಡಿಗೊಂಟೆ? ಓ ಓ ಸತೀಶ ಬಾರ್ಲಾ? ಬಂದೆ ಬಂದೆ. ಇದೇನು ನನ್ನೊಬ್ಬನೇ ನೋಡ್ದಂಗೆ ಕಾಣ್ತಿದೆ, ಅಳಿಯಂದ್ರು ನೋಡ್ಲಿಲ್ವೇ? ನೋಡ್ದಲ್ಲ ಏನು, ನೋಡಿದೆ, ಬರ್ರಿ. ಏನು ಇಬ್ಬರೇ ಬಂದರೆ? ಬಿಗ್ ತಮ್ಮ ಬಂದಿಲ್ಲ? ಮಗ ಹೆಂಗದು ಸತೀಶ? ಮಗ ಚೆನ್ನಾಗಿ ಅವಳೆ. ನಿಮ್ಮ ಬಿಗ್ ತಮ್ಮ ಊರ್ಗೋಗೋರೆ, ಬಂದಿರ. ನಿಮ್ಮ ಅಳಿಯಂದ್ರು ಮಾತ್ರ ಬಂದವ್ರೆ. ಬರಲಿ ತಗೋ, ಕುತ್ಕೊಳ್ರಿ. ನಾಷ್ಟ ಕಾಪಿ ಏನು ತಗೋತೀರಿ? ಇದ್ಯಾಕತ್ತಮ್ಮ ಮಕ್ಕ ಹಿಂಗೆ ಗಂಟೆ ಹಾಕೊಂಡು ಮಾತಾಡ್ತಿದ್ದಿ? ಮುರಳಿ ಕೇಳು, ನನ್ ಕೇಳಿದ್ರೆ ನಾನು ನಿನ್ಗೇನು, ನಾನು ನಿನ್ನ ನೆಂಟನೇ ಇಲ್ಲಿಗೆ. ಅಳಿದಿರೋರು ಮನೆಗೆ ಬಂದಾಗ ಕೇಳಬೇಕಾಗಿರೋದು ನಿನ್ನ ಧರ್ಮ ಅಲ್ವೇ? ಅಯ್ಯ, ಇಬ್ರಿಗೂ ಒಟ್ಟಿಗೆ ಕೇಳಿ ತಕೋ. ಈಗ ಸುಮ್ಕೆ ಮಾತಾಕ್ ಸತೀಸ, ಕುತ್ಕೊಳ್ಳಿ. ನೆನ್ನೆ ಬಂದಿರಂತೆ, ನಾನು ಒಂದ್ಸಿ ಕೆಲಸ ತಾಚ್ಕೋಗಿದ್ದೆ, ಬರೋದು ತಡ ಆಯಿತು. ಹ್ಞೂ ಹ್ಞೂ ಬಂದಿದ್ದೋ, ಮಾವ ಹಿಂಗೆ ನೋಡಬೇಕು ಅಂತ ಮುರಳಿ ಅಂದಿದ್ದಕ್ಕೆ ಕರ್ಕೊ ಬಂದಿದ್ದೆ. ಅಂದಂಗೆ ಮಾವ ಎದ್ದದ ಮನಿಕಂಡದು? ಅಯ್ಯೋ, ಬೆಳಗ್ಗೆ ಹೋಗಿ ಗಂಜಿ ಕುಡ್ಸ್ಬಿಟ್ಟು ಬಂದೆ. ಈ ಮನಗಿದ್ರು, ಈಗೇನು ಮಾಡ್ತಾರೋ ಕಾಣೆ. ನಾನು ಇಲ್ಲೇ ಕೆಳಗೆ ಸೇರ್ಕೊಂಡೆ, ಆಲೆ ಒಂದು ಗಂಟೆಯಿಂದ ಹೋಗಿಲ್ಲ. ಹಾಂ ಸರಿ ಸರಿ. ಮತ್ತೆ ಮಾವ ಹಿಂಗೆ ಒಂದ ಪಂದಕ್ಕೆ ಕರ್ಕೊಂಡು ಹೋಗೋಕೆ ಕೂಗ್ತದ? ಹೋಯ್ತು ತಕೋ, ಈಗ ಉಣ್ಸ್ಬಿಟ್ಟು ಬಂದಿದ್ದೀನಿ, ಆಳೆ ಹೋಯ್ತಾರ, ಹೋಯ್ತಾ ಇರ್ತೀನಿ. ಹೋದಾಗ ಕೇಳ್ಬಿಟ್ಟು ಎಲ್ಲ ನೋಡ್ಕೊ ಬರ್ತೀನಿ. ನಾನು ಮಾಡ್ದೆ ಇನ್ಯಾರೋ ಮಾಡೋರು? ಅಲ್ಲ, ಕಟ್ಕೊಂಡು ಏನ್ರು ನೀನೇ ಮಾಡ್ಬೇಕು ಅವೆಲ್ಲ, ಇನ್ಯಾರು ಮಾಡೋಕ್ಕಾದತ್ತು? ಅಂದಂಗೆ ಪಾಪ ನೀನು ಈ ವಯಸ್ಸಿನಾಗೆ ಎಷ್ಟು ಅಂತ ಮಾಡ್ತೀಯ ಹೇಳು. ಹ್ಞೂ ಕಣಪ್ಪ, ನಿನ್ಗಾರ ಅರ್ಥ ಆಯ್ತಲ್ಲ, ಏನು ಮಾಡೋಣ, ದೇವ್ರು ಯಾಕೋ ಹಿಂಗೆ ಪರಿಸ್ಥಿತಿ ಕೊಟ್ಟ, ಮಾಡಬೇಕು, ಮಾಡ್ತೀವಿ. ಕುತ್ಕೊಳ್ರಿ. ಏನು ನಾಷ್ಟ ಮಾಡ್ಕೊ ಬಂದೆ? ನಾಷ್ಟ ಮಾಡು ಅಂದ್ರು ಬೇಡ ಅಂತಿದ್ದಿ. ನಾವು ಹೋಟ್ಲ್ನಾಗೆ ಇಡ್ಲಿ ತಿನ್ಕೊಬಂದು ಅದಕ್ಕೆ ಬೇಡ ಅಂದು ಇಡ್ಲಿ ಕಾಪಿ ಎಲ್ಲ ತಿನ್ಕೊಂಡು ಕುಡ್ಕೊಂಡು ಬತ್ತು. ಅಂದಂಗೆ ಮಾವ ಹಿಂಗೆ ಔಷಧಿಯವ್ರು ಬಂದಿರಿ ಆತಮ್ಮ? ಆಳ ಬಸ್ತಿಯೋನು ಎತ್ತಾಗೋದ್ನ ಕಣೋ, ಆಲೆ ಮೂರ್ನಾಲ್ಕು ದಿವಸ ಹೊತ್ತಾಯ್ತು ಬಂದೇ ಇಲ್ಲ. ಪಾಪ ಕಿಶೋರ್ನುವೆ ಹೋಗಿ ಹೋಗಿ ಬತ್ತಾನಂತ ಅವ್ನ ಮಂತಕ್ಕೆ. ಅಯ್ಯೋ, ಅವು ಎಲ್ಲಿರ್ತಾವೋ ಕುಡ್ಕ್ ನನ್ನ ಮಗ ನಾವು. ಹಾಂ, ಅದು ಕರೆಕ್ಟೇ ಬಿಡು. ಅದು ಹೆಂಗೋ ಕುಣಿಲಾರ್ದವ್ರನ್ನ ಎರಡು ಡೊಂಕು ಅಂತ ಹಂಗಾಯ್ತು. ಹಾಂ, ಏನಂದೆ ಸತೀಶ? ಯಾರಿಗೆ? ಹೇ, ಅದೇ ಕಣತಮ್ಮ, ಕೊಡೋಕ್ಕಾಗದೇ ಇರೋನು ಅಲ್ಲಿ ಇಲ್ಲಿ ತಿರ್ಗಾಡ್ತಾನೆ ಅಂತ ಅಂದೆ. ಔಷಧಿಯಾ? ಹ್ಞೂ ಕಣಪ್ಪ. ಅಳೆ ಅಂದರೆ ಚೆನ್ನಾಗಿದ್ದೀರೋ? ಕುತ್ಕೊಳ್ಳಿ. ಏನು ಪವಿ ಸುದ್ದಿ ಏನು ಬರಲೇ ಇಲ್ಲ? ನಿಮ್ಗಾರ ಫೋನ್ ಗೀನ್ ಮಾಡಿದ್ಲೋ ಹೆಂಗೆ? ಇದೊಳಗೆ ಚೆನ್ನಾಗದತ್ತೆ. ನಿಮ್ಮ ಮಗಳು, ನೀವೆತ್ತಿ ಒತ್ತಿ ಸಾಕಿರೋ ಮಗಳು ನಿಮಗೆ ಮಾಡ್ತೀರಾ? ನಿನ್ನೆ ಮೊನ್ನೆ ಬಂದು ನನಗೆ ಮಾಡ್ತಾಳ, ನಿಮಗೆ ಮಾಡಿದ್ರ ಅಂತ ನಾನು ಕೇಳಬೇಕು, ನನ್ನೇ ಕೇಳ್ತಿದ್ದೀರಲ್ಲ. ಇದಪ್ಪ ಮಾತು ಅಂದ್ರೆ. ಅಯ್ಯ, ನಮಗೆಲ್ಲಿ ಮಾಡಾಡು, ನಿಮ್ಮನ್ನು ಬಂದು ಇಲ್ಲಿ ಸೇರ್ಕೊಂಡ್ಲು, ಇಲ್ಲಿಂದ ಪ್ಯಾಟ್ಕೋದ್ಲು. ಕಾರಣ ಕೇಳಿದ್ರೆ ನನ್ನ ಗಂಡ ನನ್ನ ಕರ್ಕೊಂಡೋಗಲ್ಲ, ಅದಕ್ಕೆ ನಾನೇ ಹೋದೆ ಅಂತಾಳೆ. ಏನು ಹೇಳೋಣ ಈಗ? ಹೇಳೇನು ಪ್ರಯೋಜನ? ಏನು ಹೇಳ್ಬೇಡಿ, ಸುಮ್ಕಿದ್ಬಿಡಿ. ಅವಳು ಇಷ್ಟ ಬಂದಾಗ ಬಂದ್ಕೊಳ್ಳಿ. ನಮ್ಮನೇಲ ಹಿಂಗಾಗಿದ್ದಿದ್ರೆ ಎರಡು ಕೊಟ್ಟು ಕುಂಡಿಸ್ತಿದ್ದೆ. ಏನು ಮಾಡಿರಿ? ನಿಮ್ಮ ಮನೇಲಿ ಬಂದು ಹೋಗೋಳೆ, ನಿಮಗೆಲ್ಲ ಚಳ್ಳೆ ಹಣ್ಣು ಕೊಟ್ಬಿಟ್ಟು ನಾನೇನು ಮಾಡಲಿ ಅದಕ್ಕೆ? ನನ್ನ ಕೇಳಿದ್ರೆ ಪ್ಯಾಟ್ಗೆ ಹೋಗೋಕೆ ಅಂತ ಹೇಳಿ ನಾನು ಹೇಳಿದ್ನೆ ಅವಳಿಗೆ.
ಈಗ ಮಾತು ಹಂಗಿರ್ಲಿ ಅತ್ತಮ್ಮ, ನಾನೇನೋ ಮಾತಾಡಕ್ಕೆ ಬಂದೀವ್ನಿ. ಏನು ಮಾತಾಡಬೇಕು ಅಂತಿದ್ಯಪ್ಪ? ಕುತ್ಕೊಳ್ಳ, ಅದ್ಯಾಕೆ ನಿಂತ್ಕೊಂಡೆ ಮಾತಾಡ್ತಿದ್ದೆ? ಏನು ವಿಷಯ ಹೇಳು. ನೆನ್ನೆನು ಬಂದೋದ್ರಂತೆ, ಇವತ್ತು ಬಂದಿದ್ದೀರಿ, ಏನು ವಿಷಯ? ಕಿಶೋರ ಬೇರೆ ಮನೇಲಿಲ್ಲ. ಕಿಶೋರನ ಹತ್ರ ಮಾತಾಡೋವಂಥದ್ದೇನಿಲ್ಲ, ಕಿಶೋರ ಫ್ಯಾಕ್ಟ್ರಿಗೆ ಹೋಗಿರ್ತಾನೆ, ಅವನ ಹತ್ರ ಮಾತೇನಂಥದ್ದು ಏನಿಲ್ಲ. ಒಬ್ಳೆ ಪಾಪ ಇಲ್ಲಿ ಬಂಗತ್ತಿದ್ದಿ, ನಿನಗೂ ವಯಸ್ಸಾಗದೆ, ಅನಿತನೂ ಮಗ ಕಟ್ಕೊಂಡು ಮನೆ ಕೆಲಸ ಮಾಡೋದೇ ಸಾಕು. ಇನ್ನು ನಿನ್ನ ಮಗಂಗೆ ನೋಡು, ಬಂದಾಗೆಲ್ಲ ಮನೇಲೇ ಸಿಗಲ್ಲ, ಪುರ್ಸೊತ್ತೇ ಇರಲ್ಲ ಅವನಿಗೆ. ಫ್ಯಾಕ್ಟ್ರಿ ಪಾಪ ಓಡಾಟಗಳು. ಮಾವ ಹಿಂಗೆ ಅದಕ್ಕೆ ಒಂದು ಎರಡು ದಿವಸ ಜಾಗ ಬದಲಾದರೆ ಹುಸಿ ಸುಧಾರಿಸ್ತಾನೇನೋ ಅಂತೇಳಿ ನಾವು ಯೋಚನೆ ಮಾಡಿಕೊಂಡು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಒಂದು ಎರಡು ದಿವಸದ ಮಟ್ಟಕ್ಕೆ ಕರ್ಕೊಂಡೋಗಿ ಇಸ್ಕೊಂಡಿದ್ದು ಕಳ್ಸೋಣ ಅಂತ. ಏನಂತೀಯ ಅತ್ತಮ್ಮ? ಏನ ನೀನು ನಿಮ್ಮ ಮಾವನ ಮನೆ ಕರ್ಕೊಂಡೋದ್ಯಾ? ಅಯ್ಯೋ ಸುಮ್ಕಿರ್ಲ, ಅದೇ ನಾವು ಮಕ್ಕಳಾಡೋ ಕೆಲಸವೇ, ಅವ್ರನ್ನ ಕರ್ಕೊಂಡು ನೋಡ್ಕೊಳ್ಳೋದು ಅಂದ್ರೆ ಸುಲಭನೇ. ನೀನು ಆಚೆಗೆ ಈಚೆಗೆ ಕೆಲ್ಸಕ್ಕೆ ಪಾಪ ಓಡಾಡ್ಕೊಂಡು ಇದ್ದವನು, ಅವ್ರನ್ನ ಕಟ್ಕೊಂಡು ಹೆಂಗೆ ನೋಡ್ಕೋತಿ? ಏನು ಹೆಂಗಸ್ರವ್ರ ಮನೇಲಿ ಸಸಿಯಲ್ಲಿ ಅವಳಿನ್ನ ಪಾಪ ಅವರಪ್ಪನ ಮನೇಲಿ ಅವಳೆ, ಅವ್ರಿಗೆ ಮನ್ಗಿತ್ತವೆ ಎಲ್ಲವ ನೋಡ್ಕೊಳ್ಳೋರು ಯಾರು? ನೀನಾ? ನಿನ್ನ ಕೈಲಿ ಆಯ್ತದ? ಸುಮ್ಮನೆ ಯಾಕೆ ಇಲ್ಲೇ ಇರ್ತಾರೆ ತಕೋ, ಬಂಗತ್ತಕ್ಕೆ ಬಿಣ್ಣಾದಂಗೆ ಬಂದೆ ಅಂತವ. ಅತ್ತಮ್ಮ ಇದೊಳ್ಳೆ ಚೆನ್ನಾಗಿ ಹೇಳ್ಬಿಟ್ಟಲ್ಲ. ಈಗ ಅಕ್ಕ ಅಪ್ಪಿತಪ್ಪಿ ನಾನು ಬ್ಯಾರೆ ಹೋಗ್ದಿರ ಇಲ್ಲೇ ಇದ್ದಿದ್ರೆ ಮಾವಿ ಹಿಂಗೆ ಹಾಕಿದ್ರೆ ಅವನ್ ನೋಡ್ಕೋತಿರ್ಲಿಲ್ವೇ? ನೀನೇನಾರು ಅಪ್ಪಿತಪ್ಪಿ ಎಲ್ಲಾರ ಎರಡು ದಿವಸ ಆಚ್ಕೋಗ್ಬಿಟ್ಟು ಬಂದಿರೆ ಮಾವಿನ ಬಿಟ್ಬಿಡೋರೆ ಇಲ್ಲ ನಿನ್ನ ಜೊತೆಗೆ ಕಳ್ಸೋರೆ? ಮನೇಲಿ ಯಾರೋ ಒಬ್ರು ನೋಡ್ಕೋತಿದ್ದ ತಾನೇ. ಅಂಥದ್ರಲ್ಲಿ ಪಾಪ ಇಲ್ಲಿ ನಿಮಗೆಲ್ಲ ಪುರ್ಸೊತ್ತೆ ಇಲ್ಲ, ಹೆಂಗೆ ನೋಡ್ಕೊಂಡಿರಿ? ಒಂದು ಎರಡು ದಿವಸದ ಮಟ್ಟಕ್ಕೆ ಕಳ್ಸ್ಕೊಡು, ನೋಡ್ಕೊಂಡು ಸುಧಾರಿಸ್ಬಿಟ್ಟು ಕಳಿಸ್ತೀನಿ. ಓ ನಾನು ಒಬ್ಬನೇ, ಇನ್ನೇನು ಕೆಲಸ ನನಗೆ, ಹೆಂಗೋ ಮಾಡ್ಕೋತೀನಿ. ಅದೇ ಕಣ್ಲ ನಾನು ಹೇಳ್ತಿರೋದು, ನೀನು ನಿನಗೆ ಅಡುಗೆ ಊಟಕ್ಕೆ ಹೋಟ್ಲು ನಂಬ್ಕೊಂಡು ಕೂತಿದ್ದಿ ಎಂಡ್ರು ಬರೋ ಗಂಟ, ನಿಮ್ಮ ಮಾವಯ್ಯನ ಕರ್ಕೊಂಡೋಗಿ ಅಡುಗೆ ಊಟದ ಕತೆ ಏನು ಮಾಡಿ, ತಿರ್ಗಾ ಎಲ್ಲದಕ್ಕೂ ಅವ್ರ ಪಕ್ಕದಲ್ಲೇ ಕೂತು ಅವ್ರು ಹೋಯ್ತೀನಿ ಬರ್ತೀನಿ ಅಂದಾಗೆಲ್ಲ ಮಾಡಿಸೋರು ಯಾರು? ಇವೆಲ್ಲ ಹೊಸಿ ಕೆಲಸ ಹಿಡಿತದ ಸತೀಶ ನೀನು ಹೇಳೋದು. ಅಯ್ಯೋ ಅತ್ತಮ್ಮ, ಕರ್ಕೊಂಡು ಹೋದ್ಮೇಕೆ ಹೆಂಗೋ ಅಂತ ಆಯ್ತದೆ, ಬಲವಂತವಾಗಿ ಮಾಡಂಗಿದ್ರೆ ನೀನು ಹೇಳೋವೆಲ್ಲ ಯೋಚನೆ ಮಾಡಬೇಕು. ನಾನೇ ಹೇಳ್ತಿಲ್ವ ನಾನು ನೋಡ್ಕೋತೀನಿ ಅಂತವ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನೀನೊಂದು ಎರಡು ದಿವಸ ಆರಾಮಾಗಿರು. ಇದೇನು ಇದು ಹಿಂಗಂತವನಲ್ಲ, ಏನಾರ ಎಸ್ಮಿ ಟೈಕ ಬಂದು ಕೇಳ್ತಾವನ? ಬೇಡ ಅಂದ್ಬಿಡ್ಲಾ? ಹಾಂ, ಇಲ್ಲ ಕರ್ಕೊಂಡೋದ್ರು ಹೋಯ್ತಾನೆ. ಈಗ ನನಗೆ ಕೆಲಸ ತಪ್ತದೆ, ಎರಡು ದಿವಸ ಆರಾಮಾಗಿರ್ಬೋದು. ಯಾವಳದನ್ನೆಲ್ಲ ಬಾಚಿ ಬಳ್ದು ತಿನ್ಸ್ಕೊಂಡು ಕುತ್ಕೊಳ್ಳೋರು, ಒಂದು ಎರಡು ದಿವಸ ಆತ ಕರ್ಕೊಂಡು ಹೋಗ್ಲಿ ಬಿಡು. ಹಾಂ, ಇನ್ನೇನು ಮಾಡೋಣ, ಏನು ಮಾಡಿಕೊಂಡು? ಹಾಂ ಸರಿ ಕಳ್ಸೋಣ. ಏನಂತಮ್ಮ ಯೋಚನೆ ಮಾಡ್ಕೊಂಡು ನಿಂತ್ಕೊಬಿಟ್ಟೆ? ಬಿರ್ನಿ ಹೇಳು, ನಾವು ಕರ್ಕೊಂಡು ಹೋಗ್ತೀವಿ ಕಣ, ಅದಕ್ಕೆ ಮುರಳಿನೂ ಬಂದವನೇ. ಅಯ್ಯೋ ಅಲ್ಲ ಕಣ್ಲ, ಹೋಗೋರು ಹೋಯ್ತಾರೆ ಬರೋರು ಬರ್ತಾರೆ ನೋಡೋಕ್ಕೆ, ನಿಮ್ಮನೆ ಕರ್ಕೊಂಡು ಹೋದ್ರೆ ಹೆಂಗ? ಅದು ಅಲ್ಲದೆ ನೀನೇ ಪಾಪ ಬಂಗತ್ತೀಯ, ಎಂಟ್ರು ಬಾಣ್ತನ ಕಳಿಸಿ ಇವ್ರನ್ನ ಕಟ್ಕೊಂಡು ಹೊಸಿ ಕೆಲಸ ಹಿಡಿತದ ಏನೋಪ್ಪ. ನಿನಗೆ ಹೇಳಿದ್ರು ನೀನು ಕೇಳ್ತಾ ಇಲ್ಲ. ನೋಡಂತಕೋ ಹಂಗಾರೆ ಕಿಶೋರು ನನ್ನ ಮಾತು ಕೇಳಲ್ಲ.
ವಾತಮ್ಮ, ಚೆನ್ನಾಗಿ ಕೇಳಿದೆ ನೀನು. ಅಲ್ಲ, ಮನೆ ಯಜಮಾನಿ ನೀನಾಗಿ ಕಿಸರು ನೀನು ಕೇಳೋದು? ನಾನು ನಮ್ಮ ಮಾವಯ್ಯನ ಕರ್ಕೊಂಡು ಹೋಗಕ್ಕೆ ನಾನು ಬ್ಯಾರೆಗೆ ಒಂದು ಕೆಟ್ಟೋದ್ನೆ. ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿದ್ಯಪ್ಪ ನೀನು. ನಾನು ಕರ್ಕೊಂಡು ಹೋದೇನೆ, ಅದನ್ನ ಬಿಟ್ಟು ಕಿಸರನ್ನ ಕೇಳ್ಕೊಂಡು ಕುತ್ಕೊಂಡಾರೆ. ಅಲ್ಲ ಕಳ್ಳ, ಅವನೇ ಇವಾಗ ಮನೆಯೆಲ್ಲ ನಿಭಾಯಿಸ್ತಾರೋನು, ಒಂದು ಮಾತು ಕೇಳಿದ್ರೆ ಕಳ್ಸ್ಬಿಟ್ರೆ ಆಮೇಲೆ ಏನಂತಲ್ಲ, ಅದೊಂದು ಔಷಧಿ ಕೊಡೋನು ಅವನೇ ಕರ್ಕೊಬಂದಿರೋದು. ಅತ್ತಮ್ಮ, ಅವನೇನು ಮನೆ ಕೂತ್ಕೊಂಡು ಮಾವಿನ ನೋಡ್ಕೊಳಕ್ಕಾಗತ್ತೆ? ಅವ್ನು ಹೇಳಿದ್ರೆ ಕೇಳಕ್ಕೆ ನಿನಗೆ ಸುಧಾರ್ಸ್ಕೊಳ್ಳೋದು ಬೇಡ. ಒಂದು ಎರಡು ದಿವಸ ಔಷಧಿ ಕೊಡು ಅಂತಾನೆ ನಮ್ಮನಿಗೆ ಅಡ್ರೆಸ್ ಕೊಟ್ಟು ಕಳಿಸ್ರಿ. ಬೇಡ ಅಂದವ್ರು ಯಾರು? ನಾನೇ ಅವ್ನು ಕರ್ಕೊಬಂದು ಅವನದೇನು ನೋಡ್ತಾನೋ ನೋಡ್ಕೋತೀನಿ. ಹೆಂಗೋ ಸರಿ ಕಣಪ್ಪ, ಕರ್ಕೊಂಡೋಗು. ಅಬ್ಬಾ, ಆ, ಸರಿ ಏ, ಮುರಳಿ ಬಾ, ನೀನು ಬಿರ್ಬಿನ್ ಬಟ್ಟೆಗಳೆಲ್ಲ ತುಂಬ್ಕೊ, ನಾನು ಮಾವಿನ ಕೆಳಗೆ ಕರ್ಕೊಬತ್ತೀನಿ. ಯಪ್ಪ ಯಪ್ಪ, ಹೆಂಗೋ ತಪ್ತು, ನನಗೂ ಸಾಕಾಗೋಗಿತ್ತು ಮಾಡಿ ಮಾಡಿ. ಹೆಂಗೋ ಕರ್ಕೊಂಡು ಹೋಗ್ಲಿ, ನಾನೊಂದು ಎರಡು ದಿವಸ ಆರಾಮಾಗಿರ್ತೀನಿ. ಹ್ಞೂ ಮಾವಯ್ಯೋ, ಏನು ಮಾಡ್ತಿದೀಯಪ್ಪ?
ಓಹೋ, ಬಂದಿಲ್ಲ ಸತೀಶ.
ಬಂದೆ ಬಂದೆ ಕಣಯಪ್ಪ, ಬಂದೆ. ಆಯ್ತಾ ನಾಷ್ಟ? ಏನು ಮಾಡಿದೆ? ಏನು ತಿನ್ಸಿದ್ದು ನೀನು ಹೆಂಡ್ರು?
ಅಯ್ಯೋ, ನನ್ನ ಹೆಂಡ್ರ ಕತೆ ಕಟ್ಕೊಳ್ಳ ಸತೀಶ, ರವೆ ಗಂಜಿ ಕುಡ್ಸಿದ್ಲು ಕಣ್ಲ. ಎಲ್ಲಿ ಅಳಿಯಂದ್ರು ಬಂದಿಲ್ವೇನೋ?
ಇದ್ಯಾಕೆ ಅಲ್ಲೇ ನಿಂತ್ಕೊಂಡೆ ಸದ್ಬಿಡ್ದಂಗೆ? ಬಾಲ, ನಿಮ್ಮ ಮಾವ ಕೇಳ್ತಿಲ್ವಲ್ಲ? ಹಾಂ ಮಾವಯ್ಯ, ನಾನು ಬಂದೀವ್ನಿ, ಎದೇಳ್ರಿ.
ನಾನು ನಾನು ಯಾಕೆ ಎದ್ದೇಳಿ ಅಳಿಯಂದ್ರೆ? ನನ್ನ ಕೈಲಿ ಎಲ್ಲಿ ಎದ್ದೇಳಕ್ಕಾಯ್ತದೆ? ನನಗೆ ಆಸಕ್ತಿ ಎಲ್ಲದ ಅಳಿಯಂದ್ರೆ.
ನಿನಗೆ ಆ ಶಕ್ತಿಯ ವಾಪಸ್ ಕೊಡ್ಸಕ್ಕೆ ಅಂತನೇಯ ನಾನು ಬಂದಿರೋದು. ಬೇರೆ ಬೇರೆ ನೆದ್ದಿ ಏ ನನ್ನ ಕುಟೆ ನಮ್ಮ ಮನೆಗೆ ಬಾ.
ಏನು ಏನೇ ಹೇಳ್ತಿದ್ದಿಲ್ಲ? ನಾನು ಯಾಕ್ಲ ನಿಮ್ಮನೆಗೆ ಬರಲಿ? ಅಲ್ಲಿ ಬರಲಿ, ಯಾರು ನೋಡ್ಕೊಳ್ಳೋರು? ನೀವು ಬಾವ ಬುಜ್ಲಂಗೆ ಓಡಾಡಕ್ಕಾಯ್ತದೆ ಅನ್ಕೊಂಡಿದ್ಯೇನೋ? ಹುಚ್ಚಪ್ಪ, ಸುಮ್ಕೆ ಏನೇನೋ ಮಾತಾಡ್ತಾನೆ.
ತಗೊಳಪ್ಪ, ಇಷ್ಟ ಗಂಟೆ ಎಂಡ್ರನ್ನ ಕೆಳಗೆ ಒಪ್ಸಿದಾಯ್ತಿ, ಗಂಡನ ಮ್ಯಾಲೆ ಒಪ್ಪಿಸ್ಬೇಕು. ಅಯ್ಯೋ ಮಾವಯ್ಯ, ಸುಮ್ಕೆ ನೀನು ಇಲ್ಲಿದ್ದು ಅನ್ಭವಿಸ್ಬೇಡ, ಬಾ, ನಾನು ನಿನ್ನ ನೋಡ್ಕೋತೀನಿ ನಮ್ಮ ಮನೆಗೆ. ನಾನು ನೆನ್ನೆ ಹೇಳಿದ್ದೆ ನಾನು ಬರ್ತೀನಿ ಅಂತ, ನೋಡಿ ಬಂದೀನಿ. ಅಲ್ಲಿ ನಿನ್ನ ಹೆಂಡ್ರು ಕುಟೆ ಕೆಳಗೂ ಮಾತಾಡಾಯ್ತು, ಅವರು ಒಪ್ಕೊಂಡವ್ರೆ. ಈಗ ಬಿರ್ಬಿರ್ನೆ ನಿನ್ನ ಬಟ್ಟೆ ಎಲ್ಲ ತೋರ್ಸು, ನಿನ್ನ ಅಳಿಯ ಬ್ಯಾಗ್ ಹಾಕೋತಾನೆ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ. ನಡಿ ನಮ್ಮ ಅಂತಕ್ಕೆ. ಅಲ್ಲಿ ಗಾಳಿ ವಾತಾವರಣದಾಗೆ ಈ ಕೋಣೆಲೇ ಕೊಳಿಬೇಡ, ಅಲ್ಲಿ ನಾನು ಔಷಧಿ ಹಚ್ಸಿ ನಿಂಗೆ ಅದೇನು ಬೇಕೋ ನಾನು ನೋಡ್ಕೋತೀನಿ, ನಡಿ ಬಿರ್ನೆ.
ಏ, ತಮಾಷೆ ಬೇಡ ಸತೀಶ, ಅದೆಲ್ಲ ಆಗೋ ಕೆಲಸ ಅಲ್ಲ, ಬ್ಯಾಡ ಕಣಪ್ಪ. ಬಂಗ ನಾನು ಹೆಂಗೋ ಇಲ್ಲೇ ಇದ್ದೀನಿ, ನಾನೆಲ್ಲೂ ಬರೋಕಿಲ್ಲ, ನನಗೆ ಕರಿಬೇಡ. ನಾ ಇಲ್ಲೇ ಇಲ್ಲೇ ಇರ್ತೀನಿ ಕಣೋ, ಬರಲ್ಲ ನಾನು ಇಲ್ಲವೇ. ಅಪ್ಪಿ ತಪ್ಪಿ ಬೇಡ ಬಿಡು.
ಈಗೇನಂಗಾರೆ ನೀನು ಬರಕಿಲ್ವೇ? ನಾನು ಅದಕ್ಕೆ ಎಲ್ಲ ಕೆಲಸ ಬಿಟ್ಟು ಬೆಳಗ್ಗೆ ಎದ್ದು ಇಲ್ಲಿ ಬಂದು ನಿನ್ನ ಹೆಂಡ್ರು ಕೂಟ ಅಷ್ಟೊತ್ತಿಂದ ಮಾತಾಡಿ ಈಗ ಬಂದು ನಿನ್ನನ್ನು ಕರ್ಕೊಂಡು ಹೋಗೋಣ ಅಂತ ಬಂದರೆ ನೀನು ನೋಡಿದ್ರೆ ಬರಕೇ ಇಲ್ಲ ಬರಕೇ ಇಲ್ಲ ಅಂತ್ಯ. ಇಷ್ಟೇ ನನ್ನ ಮಾತಿಗೆ ನೀನು ಕೊಡೋ ಮರ್ಯಾದೆ? ನಾನೇನು ಬ್ಯಾರೋನೆ? ಅದೇನು ಬ್ಯಾರೆ ಮನೆನೇ? ನೀನು ನನ್ನ ಕೂಟೆ ಬರಲ್ಲ ಅಂದರೆ ಏನು ಅರ್ಥ ಮಾವಯ್ಯ ನೀನು ಮಾತಾಡ್ತಿರೋದು?
ಸತೀಶ, ಬೇಜಾರು ಮಾಡ್ಕೋಬೇಡ ಕಣ್ಲ.
ನನಗೆ ಏನು ಕೆಲಸ ಮಾಡಕ್ ಹಾಕಿಲ್ಲ. ನನ್ನ ಸೇವೆ ಮಾಡ್ಕೊಂಡು ಈ ಕೆಲಸ ಕಾರ್ಯ ಕುತ್ಕೋತೀಯಲ್ಲ. ದಡ್ಡ ದಡ್ಡ, ಹೋಗೋ, ಎಲ್ಲ ನೋಡಿ ಹೋಗೋ. ಅಲ್ಲಿ ಹೆಂಗೋ ಇಲ್ಲಿ ಬಂದು ಹತ್ಕೋತೀನಿ. ಅದು ಅಲ್ಲಿ ಯಾರದೋ ಚಿಂತೆ ಸತೀಶ.
ನೀ ಚಿಂತೆ ಕಂತೆ ಅಲ್ಲ ಕಟ್ಟಿಕೊ ಮಾವಯ್ಯ. ಈಗ ನೀನು ಬಂದರೆ ನಾನು ಇನ್ನೊಂದು ಕಿತ್ತ ಮಾವ ಅಂತ ಇಲ್ಲಿ ಬಂದು ಮಕ ನೋಡೋಕ್ಕೆ, ಮಾವ ಅಂತ ಕರಿಯೋಕ್ಕೆ. ಈಗ ನೀನು ಬರೋಕ್ಕಿಲ್ಲ ಅಂದರೆ ಅಷ್ಟೇ, ನನಗೂ ನಿನಗೆ ನನ್ನ ಪಾಡು ನಾನು ಹೋಯ್ತೀನಿ, ಏನೋ ಮಾಡ್ಕೋ. ಬರೋಕ್ಕಿಲ್ಲ ಅಂತ ಬರೋಕ್ಕಿಲ್ಲ. ಇಲ್ಲ ಕ್ರುಳಿ ಮಗ ಎಂಟ್ರು ನೋಡ್ಕೊಳ್ಳೋಕ್ಕೆ ಬರೋಕ್ಕಿಲ್ಲ ಅಂತಾನೆ. ಏ ಸತೀಸಣ್ಣ ಸುಮ್ಕೆ ರೋಸಿ. ಮಾವಯ್ಯ ನಿಮ್ಮೊಳ್ಳೋದಕ್ಕೆ ಕರಿತಿರೋದು, ಬನ್ನಿ, ಹಿಂಗೆ ಹಠ ಮಾಡಬೇಡ್ರಿ.
ಅಲ್ಲಿ ಹತ್ರ ಎಲ್ಲ ಒಳ್ಳೇದು ಗೊತ್ತು, ಆದ್ರೆ ಏನು ಮಾಡೋಣ? ಅಲ್ಲಿ ಹೋಗಿ ನನ್ನ ಸೇವೆ ಅವನ ಕೈಲಿ ಹೆಂಗೆ ಮಾಡಿಸ್ಕೊಳ್ಳಿ? ಅದು ಅಲ್ಲಿಯ ಕಂಡ್ಕೊಂಡ್ರೆ ಮಾಡೋಕ್ಕಿಲ್ಲ ಅಂತ ಗೊಣಗಾಡ್ತಾಳೆ. ಅವನ್ಗೆ ಯಾವ ಮನೆ ಬರ? ಹಾಂ, ಅದು ಅಲ್ಲೆಯಾ ನನ್ನ ಜೀವ ಗೀವ ಏನಾರ ಹೊರ್ಟೋರೆ ಇದು ಅಪ್ಪ ಕಟ್ಟಿರೋ ಮನೆ ಇಲ್ಲೇ ಹೋಗ್ಬೇಕು ಅಂತ ನನ್ನ ಆಸೆ. ನಾನು ಹೆಂಗೆ ಅಲ್ಲಿ ಹೋಗ್ಲಿ?
ನೋಡ್ ನೋಡ್ಲಾ ಮುರಳಿ ಹೆಂಗೆ ಹೆಂಗೆ ಮಾತಾಡ್ತಾವನೆ ನೋಡ್ಲಾ. ನೀವೇನು ಮಾವಯ್ಯ ಚಿಕ್ಕ ಮಕ್ಳಂಗೆ ಮಾತಾಡ್ಕೊಂಡು ಸುಮ್ಕಿರಿ. ಏನು ಪ್ರಪಂಚ ಮುಳುಗೋಗೋದ, ಯಾರಿಗೂ ಆಗದೆ ಇರೋದಾಗದ. ಇಷ್ಟಕ್ಕೆಲ್ಲ ಎಷ್ಟೊಂದು ಧೈರ್ಯ ಕೆಟ್ಟರೆ ನಿಮ್ಮಂಥವ್ರೆಯ ಹೆಂಗೆ? ಹಾಂ, ಎಷ್ಟು ಜೀವನ ಕಂಡಿರಿ, ಎಷ್ಟು ಓಡಾಟ ಮಾಡಿರಿ, ಎಷ್ಟು ಹೊಡೆದಾಟ ಮಾಡಿರಿ. ಈ- ಈಗ ಇಷ್ಟಕ್ಕೆಲ್ಲ ಹಿಂಗೆ ಬಗ್ಬಿಟ್ರೆ ನೀವು ಹೆಂಗೆ? ಈಗ ಸತೀಶಣ್ಣ ನೋಡ್ಕೋತೀನಿ ಅಂತ ಅವನೇ ಹೇಳ್ತಾವನಲ್ಲ, ನಿಮ್ಗೆ ಅಲ್ಲೇನಾರ ಅಡ್ಜಸ್ಟ್ ಹಾಕ್ಲಿಲ್ಲ ಅಂದರೆ ಇಲ್ಲಿಗೆ ಬಂದ್ಬಿಡಿರಂತೆ, ನಾನು ನಿಮ್ಮನ್ನು ಕರ್ಕೊಬಂದ್ಬಿಟ್ಟೇನೋ. ಈಗೇನೋ ಆಸೆ ಪಟ್ಟು ಕರಿತಾವನ ಅಷ್ಟು ಮಟ್ಟಿಗೆ. ಹೋಗ್ರಿ, ಹೋಗಿ ಎಲ್ಲೊಂದು ಎರಡು ದಿವಸ ಇದ್ದು ವಾತಾವರಣ ಬದಲಾಯ್ತದೆ. ಅತ್ತೆಯವ್ರ ಹತ್ರನೂ ಮಾತಾಡಾಯ್ತು. ನೀವು ಸುಮ್ಮನೆ ಜೀವ ಗೀವ ಅಂತೆಲ್ಲ ಮಾತಾಡ್ಬಿಡ್ರಿ, ನಿಮ್ಗೇನು ಆಗಕ್ಕಿಲ್ಲ. ನೀವು ಹುಷಾರಾಯ್ತೀರಿ, ಹುಷಾರಾಗಿ ವಾಪಸ್ ಬರ್ತೀರಿ. ನೀವು ಹಂಗೆಲ್ಲ ಮಾತಾಡಬೇಡ್ರಿ. ನೀವು ಹಂಗೆ ಮಾತಾಡಿದ್ರೆ ಅವ್ನ ಧೈರ್ಯ ಗೆಟ್ಟಲ್ವ ಸತೀಶನ? ಅವನಿಗೆ ನೀವೇ ಅಲ್ಲ, ಅವನು ಅಷ್ಟು ಆಸೆಯಿಂದ ರಾತ್ರಿಯಿಂದ ಅದನ್ನೇ ಕಣ್ಣೊರ್ಸ್ಕೊಂಡು ಇಲ್ಲಿ ಗಂಟ ಬಂದವನೆ. ನೀವು ಹಠ ಮಾಡ್ದಂಗೆ ಬರ್ರಿ ಮಾವಯ್ಯ ನೀವು.
ಹಾಂ, ಸರಿ ಕಣಪ್ಪ. ಅವನು ಕೇಳಲ್ಲ ಹೇಳಿದ್ವು ಅಥವಾ ನಡೆ ಬರೋರೆ ಏನು ಮಾಡೋದು? ಸರಿ ಆಯ್ತು.
ಅದಪ್ಪ ಮಾತು ಅಂದರೆ. ಲೋ ಮುರಳಿ, ಓಡೋಗ್ಲ, ಆ ಕಬೋರ್ಡ್ನಾಗೆ ಮಾವಯ್ಯನ ಬಟ್ಟೆಗಳಿರ್ತವೆ, ಒಂದು ನಾಲ್ಕು ಜೊತೆ ಎತ್ತಿ ಒಂದು ಕಾರ್ಗೋ ಬ್ಯಾಗ್ ಹಾಯ್ಕೊ. ನಾನು ಮಾವಯ್ಯನೇ ಎತ್ಕೊಂಡಿಸ್ಕೊತೀನಿ, ನಾನೇ ಕೈ ಮೇಲೆ ಹಾಯ್ಕೊಂಡು ಕಾರ್ ಕುಂಡಿಸ್ಕೊಳ್ಳೋಣ. ಎಲ್ಲಿ ಆ ಬಿರುವ? ಓ ಅದೇ, ಹೋಗ್, ಅದಕ್ಕೇನು ಬೀಗ ಗೀಗ ಹಾಕಿರಕ್ಕಿಲ್ಲ, ಹೋಗ್.
ಎಲ್ಲ ಯಪ್ಪ ಬೀಗ ಒಡವೆ ಹೊಸ್ತ ಪತ್ರಗಳೆಲ್ಲ ಅವಳು ಬೀರು ನಂಗೆ ಮಡಿಕೊಂಡು ಬೀಗ ಹಾಕೊಂಡವಳೆ. ನನ್ನ ಬಟ್ಗಳು ಅಷ್ಟೇ ಅಲ್ಲಿರೋವು.
ಹ್ಞೂ ಸರಿ ಆಯ್ತು. ಮೆಲ್ಗೆ ಮೆಲ್ಗೆ ಎದೋ ಎದೋ ಎದೋ, ನಾನು ಕರ್ಕೊಂಡು ಹೋಗ್ತೀನಿ ಎದೋ.
ಆ ಆ.
ಮೆತ್ಕೆ ಮೆತ್ಕೆ, ನಿಂಗೆ ನೋವಾದ್ರೆ ಹೇಳು, ಎತ್ಕೋತೀನಿ.